Hi friends, Lakshmi tiffin room ಇವತ್ತಿನ ಸಂಚಿಕೆ ಪ್ರೊಮೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ಕಂದ ವರುಗೋಸ್ಕರ ಏನು ಬೇಕು ಅಂತ ಕೇಳ್ತಾರೆ. ವರು ಮಲ್ಲಿಗೆ ಹೂ ಬೇಕು ಅಂದಿರ್ತಾರೆ. ಮಲ್ಲಿಗೆ ಹೂವನ್ನ ನೋಡಿ ವರು ತುಂಬ ಖುಷಿ ಪಡ್ತಾಳೆ. ವರು ಅವರೇ, ನಿಮಗೆ ನಾನು ಮಲ್ಲಿಗೆ ಹೂವನ್ನ ತಂದಿದ್ದೀನಿ ಅಂತಾರೆ. ನಾನೇ ಮುಡಿಸ್ಲಾ ಅಂತ ಕೇಳ್ತಾರೆ. ಆಗ ವರು ಖುಷಿಯಿಂದ ಹ್ಞೂ ಅಂತಾಳೆ. ಆಗ ಆ ಖುಷಿಗೆ ಸ್ಕಂದನಿಗೆ ತುಂಬ ಖುಷಿಯಾಗುತ್ತೆ. ಸ್ಕಂದ ವರುಗೆ ಮಲ್ಲಿಗೆ ಹೂವನ್ನ ಬಿಚ್ಚಿ ಮುಡಿಸ್ತಾರೆ. ಈ ಖುಷಿ ಇವರಿಬ್ಬರ ಪ್ರೀತಿ ತುಂಬಾ ಅದ್ಭುತವಾಗಿ ತೋರಿಸ್ತಿದ್ದಾರೆ. ವರು ತುಂಬಾ ಸ್ಕಂದನ ಪ್ರೀತಿ ಮಾಡ್ತಾಳೆ, ಸ್ಕಂದ ವರುನ ತುಂಬ ಪ್ರೀತಿ ಮಾಡ್ತಾರೆ. ಇಲ್ಲಿ ವರುಗೆ ಮಲ್ಲಿಗೆ ಹೂವನ್ನ ಹಾಕಿ ಖುಷಿ ಪಡ್ತಾ ಇದ್ದಾರೆ ಸ್ಕಂದ. ಆ ಮಲ್ಲಿಗೆ ಹೂವನ್ನ ನೋಡಿ ವರು ಖುಷಿ ಪಡ್ತಾ ಇದ್ದಾಳೆ. ಈ ಎಪಿಸೋಡ್ ವಿಡಿಯೋ ಪ್ರೊಮೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಡೈಲಿ ಅಪ್ಡೇಟ್ಸ್ಗೆ ಹೋಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ತಪ್ಪದೇ ಮಾಡಿ ಅಂತ ಹೇಳ್ತಾ thank you.